Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್ಕಾರದ ಎರಡು ವರ್ಷದ ಸಾಧನಾ ಸಮಾವೇಶವನ್ನು ಇವತ್ತು Devanahalli ಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಏನು Devanahalli ಬಳಿ ಇರ್ತಕ್ಕಂಥ ಬೇರ್ಗಾನಹಳ್ಳಿ ಬಳಿ ಈಗಾಗಲೇ ಏನು ಒಂದು ಸಾಧನಾ ಸಮಾವೇಶಕ್ಕೆ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಅದೇ ರೀತಿ ಈಗ ಸಚಿವರು ಸಹ ಈಗಾಗಲೇ ಏನೊಂದು ಸಾಧನಾ ಸಮಾವೇಶಕ್ಕೂ ಸಹ ಬರ್ತಾ ಇದ್ದಾರೆ. ಈಗಾಗಲೇ ಸಿ ಎಂ Siddaramaiah ಅವರು ಏನು ಹನ್ನೊಂದು ಗಂಟೆ ಸುಮಾರಿಗೆ ಈ ಒಂದು ಸಾಧನಾ ಸಮಾವೇಶಕ್ಕೆ ಬರ್ತಾರೆ. ಅದೇ ರೀತಿ ಏನು ಸಾಧನಾ ಸಮಾವೇಶದ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ, ಫಲಾನುಭವಿಗಳಿಗೆ ಸವಲತ್ತು ವಿತರಣೆ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿರ್ತಕ್ಕಂಥದ್ದು. ಏನು ಗ್ರಾಮಾಂತರ ಜಿಲ್ಲೆಯ ನಾಲ್ಕು ತಾಲೂಕು ಸೇರಿದಂತೆ ಏನೊಂದು ಆ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಜನರು ಸಹ ಈಗಾಗಲೇ ಏನು ಇಲ್ಲಿಗೆ ಬರ್ತಾ ಇದ್ದಾರೆ. ಇಲ್ಲಿಗೆ ಬಂದು ಏನು ಸಾಧನಾ ಸಮಾವೇಶ ಪಾಲ್ಗೊಳ್ಳೋದಕ್ಕೆ ಅಂತಾನೆ ಆ ಸ ಬಸ್ಗಳನ್ನು ಹಾಕಿ ಸಕಲ ವ್ಯವಸ್ಥೆಯನ್ನು ಸಹ ಮಾಡ್ಕೊಂಡಿರ್ತಾರೆ. ಇನ್ನು ಆ ಸಿ ಎಂ Siddaramaiah ಅವರು ಇಲ್ಲಿಗೆ ಬಂದಂತ ವೇಳೆಯಲ್ಲಿ ಅವರಿಗೆ ಏನು ಒಂದು ಆ ಒಂದು ವಾದ್ಯಗಳೊಂದಿಗೆ ಪೂರ್ಣಕುಂಭ ಸ್ವಾಗತವನ್ನು ಕೋರೋದಕ್ಕೂ ಸಹ ಈಗಾಗಲೇ ಆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಆ ಏನು ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಲ್ಕು ತಾಲೂಕಿನ ಶಾಸಕರು ಹಾಗೂ ಆ ಏನೊಂದು ಜಿಲ್ಲೆಯ ಜನರು ಹಾಗೆ ಫಲಾನುಭವಿಗಳು ಸಹ ಇಲ್ಲಿ ಕರ್ಕೊಬಂದು ಆ ಏನು ಒಂದು ಆ ವಿವಿಧ ಕಾಮಗಾರಿಗಳು, ಅದರಲ್ಲೂ ಸಹ ಸಾವಿರ ಅಂದಾಜು ವೆಚ್ಚದ ಒಂದು ಸಾವಿರ ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಒಂದು ಶಾ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ ಕಾರ್ಯಕ್ರಮವನ್ನು ಸಹ ಈಗಾಗಲೇ ಹಮ್ಮಿಕೊಳ್ಳಲಾಗ್ತದೆ. ಹೀಗಾಗಿ ಆ ಹೀಗಾಗಿ ಸಕಲ ವ್ಯವಸ್ಥೆಯನ್ನು ಮಾಡಿಕೊಂಡು ಅದೇ ರೀತಿ ಏನು ಪೊಲೀಸ್ ಬಂದೋಬಸ್ತನ್ನು ಸಹ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಆ ಏನೊಂದು ಗ್ರಾಮಾಂತರ ಜಿಲ್ಲೆ ಸೇರಿದಂತೆ ಏನು ಕೇಂದ್ರ ವಲಯ I G P ಕೇಂದ್ರ ವಲಯ ಅಧಿಕಾರಿಗಳನ್ನ ಸಹ ಈಗಾಗಲೇ ಇಲ್ಲಿ ಕರೆಸಿಕೊಂಡು ಸೂಕ್ತ ಭದ್ರತೆಯನ್ನು ಸಹ ಹಮ್ಮಿಕೊಳ್ಳಲಾಗಿದ್ದು, ಆ ಏನು ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಸಹ ಎಚ್ಚರಿಕೆಯನ್ನು ವಹಿಸಲಾಗಿದೆ. ಆ ಜೊತೆಗೆ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸಹ ಇಲ್ಲಿಗೆ ಬಂದು ಒಳಗಡೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ಏನೊಂದು ಸಮಾವೇಶ ಸಹ ಆರಂಭ ಆಗಲಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ನವೀನ್, ಟಿವಿ ನೈನ್, Devanahalli.